ನಮಸ್ತೆ ನನ್ನೆಲ್ಲ ಸ್ನೇಹಿತರಿಗೂ. ಇವತ್ತು ನಾನು ಕೂಡ ಒಂದು ಬ್ಯೂಟಿಫುಲ್ ಆದಂಥ ಆಯಿಲ್, ಅಂದರೆ ಖುಷ್ಬು ಮೇಡಮ್ ಯಾವ ರೀತಿ ಆಯಿಲ್ ಮಾಡಿದ್ರು ಅದನ್ನು ನಾನು ಕೂಡ ಟ್ರೈ ಮಾಡಿದ್ದೀನಿ. ಅದನ್ನು ನಾನು ಹೇಗೆ ಮಾಡಿದೆ ಅಂತ ನಿಮಗೂ ಕೂಡ ಹೇಳ್ಕೊಡೋಣ ಅಂತ ಬಂದಿದ್ದೀನಿ. ನಿಜ ಹೇಳಬೇಕು ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಇದು 101% ನಿಜ ವರ್ಕ್ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇಲ್ಲಿ ನಾನು 15 ಡೇಸ್ ಬ್ಯಾಕು ಒಂದು ಸ್ವಲ್ಪನೇ ಸ್ವಲ್ಪ ಆಯಿಲ್ ಮಾಡಿದ್ದೆ, ಅದು ಚೆನ್ನಾಗಿ ವರ್ಕಾಗಿ ಖಾಲಿಯಾಗಿರೋದ್ರಿಂದ ಈಗ ನಾನಿವತ್ತು ಅರ್ಧ ಕೆ ಜಿಗಾಗೋಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡು ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇಲ್ಲಿ ನಾನು ಅರ್ಧ ಕೆ ಜಿ ಆಗೋಷ್ಟು ಕೊಕೊನೆಟ್ ಆಯಿಲ್ ತೊಗೊಂಡಿದ್ದೀನಿ. ಹಾಗೆಯೇ ಒಂದು 100 ml ಆಗೋಷ್ಟು ಆಲ್ಮಂಡ್ ಆಯಿಲ್, ಅಂದರೆ ಬಾದಾಮಿ ಎಣ್ಣೆ, ಅದನ್ನು ಕೂಡ ನಾನಿಲ್ಲಿ ಒಂದು 50 ml ಅಷ್ಟು ಹಾಕ್ತಾಯಿದ್ದೀನಿ. ಹಾಗೆಯೇ ಆಲಿವ್ ಆಯಿಲ್ ಅದನ್ನು ಕೂಡ ಅಷ್ಟೇ ನಾನು 8ರಿಂದ 10 ಸ್ಪೂನ್ ಆಗೋಷ್ಟು ಆಲಿವ್ ಆಯಿಲ್ ಕೂಡ ಹಾಕ್ತಾಯಿದ್ದೀನಿ. ಹಾಗೆಯೇ ಇಲ್ಲಿ ನಾನು ಎಣ್ಣೆ ಲೋ, ಆಮೇಲೆ ಅದೇನು ಗೊತ್ತಾ ಫ್ರೆಂಡ್ಸ್, ಏನೇ ಮಾಡಬೇಕಾದ್ರೂ ತಾಳ್ಮೆ ಅನ್ನೋದು ತುಂಬ ಮುಖ್ಯ. ಹಾಗಾಗಿ ಅದನ್ನು ತುಂಬ ಲೋ ಫ್ಲೇಮಲ್ಲಿ ಮಾಡಬೇಕು, ನಿಜ ಚೆನ್ನಾಗಿರುತ್ತೆ. ಹಾಗೆಯೇ ಇಲ್ಲಿ ನಾನು 2ರಿಂದ 3 ಕಿತ್ತಳೆ ಹಣ್ಣಿಂದು ಅಂದರೆ ಆರೆಂಜು ಸಿಪ್ಪೆ ಕೂಡ ತೊಗೊಂಡಿದ್ದೀನಿ. ಹಾಗೆಯೇ ಬೀಟ್ರೋಟು ಅಷ್ಟೇ ನಾನು ಒಂದು 4 ಬೀಟ್ರೋಟ್ ತೊಗೊಂಡಿದ್ದೀನಿ. ಕ್ಯಾರೆಟು ಅಷ್ಟೇ ಒಂದು 4 ಆಗಷ್ಟು ಕ್ಯಾರೆಟು ಕೂಡ ತುರ್ದು ಮಡಿಕೊಂಡಿದ್ದೀನಿ. ಈಗ ನೋಡ್ತಾ ಇದ್ದರೆ ನೀವು ಅದರಲ್ಲಿ ಎಣ್ಣೆನೇ ಇಲ್ವೇನೋ ಅನ್ನೋ ರೀತಿ ಕಾಣ್ತಾಯಿದೆ ನೋಡಿ. ಎಲ್ಲನೂ ಅಷ್ಟೇ ಹಸಿ ಇರೋದ್ರಿಂದ ಅದರಲ್ಲಿ ಎಣ್ಣೆನೇ ಹಾಕಿಲ್ವೇನೋ ಅನ್ನೋ ಥರ ಅನಿಸ್ತಾ ಇದೆ. ಅದು ಕುದೀತಾ ಕುದೀತಾ ಅದರಲ್ಲಿ ನೋಡಿ ಈಗ ಎಣ್ಣೆ ಹೇಗೆ ಕಾಣ್ತಾಯಿದೆ ಅಂದರೆ ಯಾವಾಗಲೂ ಕೂಡ ಅದನ್ನ ತಿರುಗುತ್ತಾ ಇರಬೇಕು, ಇಲ್ಲ ಅಂದರೆ ಅದು ಖಂಡಿತ ಸೀದೋಗೋ ಥರ ಆಗ್ಬಿಡುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲೇ ಮಾಡಬೇಕು. ಅದನ್ನು ಎಣ್ಣೆ ಎಷ್ಟು ಘಮ ಘಮ ಅಂತ ಇದೆ ಅಂದರೆ ಮನೆಯೆಲ್ಲ ಪರಿಮಳ, ಅದು ಮಾಡಿದವ್ರಿಗೆ ಅದು ಫೀಲ್ ಅನಿಸೋದು. ಒಂದು 50% ಆಯ್ತಾ ಇದ್ದಂಗೆ ನಾನಿಲ್ಲಿ 2 ವಿಟಮಿನ್ ಇ ಕೂಡ ತೊಗೊಂಡಿದ್ದೀನಿ, ಅದನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಸಾಧ್ಯವಾದಷ್ಟು ಸ್ಟೀಲ್ ಪಾತ್ರೆಯಲ್ಲಿ ಮಾಡಿ ಫ್ರೆಂಡ್ಸ್, ಯಾವುದೇ ರೀತಿ ಅಲ್ಯೂಮಿನಿಯಂ ಆಗಲಿ ಸಿಲ್ವರ್ ಆಗಲಿ ಅದನ್ನೆಲ್ಲ ಯೂಸ್ ಮಾಡಬೇಡಿ. ಅದೆಲ್ಲ ಯೂಸ್ ಮಾಡೋದು ಅಷ್ಟು ಚೆನ್ನಾಗಿ ವರ್ಕ್ ಆಗೋಲ್ಲ. ಸ್ಟೀಲ್ ಪಾತ್ರೆಯಲ್ಲಿ ಮಾಡಿದ್ರೆ ಖಂಡಿತ ವರ್ಕ್ ಆಗೇ ಆಗುತ್ತೆ. ನನ್ನ ಮಗ ಈಗ 70+ ಇರೋದ್ರಿಂದ, ಸಾರಿ 17+ ಇರೋದ್ರಿಂದ ಅವನಿಗೆ ಪಿಂಪಲ್ಸ್ ಎಲ್ಲ ಆಗ್ತಾಯಿದೆ ಅಲ್ವಾ, ಅದು ಏಜೇ ಆ ರೀತಿ ಇರೋದ್ರಿಂದ ಅವನಿಗೆ ಪಿಂಪಲ್ಸ್ ಎಲ್ಲ ಮುಖ ತುಂಬ ಬರ್ತಾಯಿದೆ. ನಾನೊಂದು 15 ಡೇಸು ಬ್ಯಾಕು ಎಲ್ಲ ವೀಡಿಯೋದಲ್ಲೆಲ್ಲ ನೋಡ್ತಾ ಇದ್ನಲ್ಲ, ಇನ್ಸ್ಟಾಗ್ರಾಮಲ್ಲಿ ಖುಷ್ಬು ಮ್ಯಾಮ್ ಹಾಕಿದ್ದು ಮತ್ತು ಯೂಟ್ಯೂಬಲ್ಲೆಲ್ಲ ನೋಡ್ತಾಯಿದ್ದೆ. ಏನೆಲ್ಲ ಈ ಥರ ಮಾಡ್ತಾಯಿದ್ದಾರಲ್ಲ ಅಂತ ನಾನು ಕೂಡ ಟ್ರೈ ಮಾಡಿ ನೋಡಿದೆ. ಒಳ್ಳೆ ರಿಸಲ್ಟ್ ಬಂದಿರೋದ್ರಿಂದ ತಾಳು ನಾನು ಕೂಡ ಮಾಡೋಣ ಅಂತ ಹೇಳ್ಬಿಟ್ಟು, ಹೇಗಿದ್ರೂ ನಾನು ಮಾಡ್ತಾಯಿದ್ದೀನಲ್ವ ಆಯಿಲು, ಹಾಗೇನೇ ಒಂದು ಶೂಟ್ ಮಾಡೋಣ ಅಂತ ನಾನು ಕೂಡ ಶೂಟ್ ಮಾಡ್ಕೊಂಡು ಆಯಿಲ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಲೋ ಫ್ಲೇಮಲ್ಲೇ, ಇದು ಜಾಸ್ತಿ ಕ್ವಾಂಟಿಟಿ ಇರೋದ್ರಿಂದ ನನಗೇನಿಲ್ಲ ಅಂದ್ರೂ 1.5 ಅವರು ಇಲ್ಲ 2 ಅವರ್ಸೇ ಆಯಿತು ಅನಿಸುತ್ತೆ ನನಗಿದು ಮಾಡೋ ಅಷ್ಟರಲ್ಲಿ. ಸ್ವಲ್ಪ ಕ್ವಾಂಟಿಟಿ ತೊಗೊಂಡ್ರೆ ನನಗೆ ಅರ್ಧ ಗಂಟೆಯಿಂದ ಒಂದು 40 ನಿಮಿಷದೊಳಗಡೆ ಆಗೋಗುತ್ತೆ. ಆದರೆ ಯಾವಾಗಲೂ ಕೈ ಆಡಿಸ್ತಾನೆ ಇರಬೇಕು, ಇಲ್ಲ ಅಂದರೆ ಸೀದೋಗುತ್ತೆ. ನೋಡಿ, ನಾನು ಈ ರೀತಿ ಅದು ಮುಟ್ಟಿದ್ರೆ, ನಾನು ಏನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ನೋಡಿ, ಅದು ಮುಟ್ಟಿದ್ರೆ ಪುಡಿ ಪುಡಿ ಆಗಬೇಕು. ಆ ರೀತಿ ನಾನು ಅದನ್ನು ಫುಲ್ಲು ಬಾಯ್ಲ್ ಮಾಡಿದ್ದೀನಿ. ಆಮೇಲೆ ಕಲರು ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿ ಕಾಣ್ತಾಯಿದೆ ಅಲ್ವಾ. ನಾನು ಫಸ್ಟು ಬೀಟ್ರೋಟ್ ಹಾಕಿರೋದ್ರಿಂದ ರೆಡ್ ಕಲರ್ ಬರುತ್ತೆ ಅಂದ್ಕೊಂಡೆ, ಕ್ಯಾರೆಟ್ ಥರನೇ ಅದು ಸೂಪರಾಗಿ ಕಾಣ್ತಾಯಿದೆ. ಇವಾಗ ಬನ್ನಿ, ನಾನು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಡೈರೆಕ್ಟಾಗಿ ನಾವು ಹಾಗೆ ಹಾಕೊಬೋದು, ಅಂದರೆ ಸೋಸೋದ್ರಲ್ಲೆಲ್ಲ ಇದನ್ನ ಮಾಡ್ಕೊಬೋದು. ಅದಕ್ಕಿಂತ ಇದು ಬೆಟರು. ಬಟ್ಟೆಲಿ ಮಾಡೋದ್ರಿಂದ ಯಾವುದೇ ರೀತಿ ನಾವೇನು ತುರ್ದು ಇಂಗ್ರೀಡಿಯೆಂಟ್ಸ್ ಹಾಕಿರ್ತೀವಿ ಅದೆಲ್ಲ ಹೋಗಲ್ಲ. ಅದಕ್ಕೇ ನಾನು ಒಂದೇ ಸಲ ಬಟ್ಟೆಲೇ ಹಾಕಿದೆ. ಈ ಎಣ್ಣೆ ಪರಿಮಳ ಮಾತ್ರ ಅಬ್ಬಾ ನಂಗೆ ಸೂಪರಾಗಿ ಅನಿಸ್ತು. ನಾವು ಪೂಜೆ ಮಾಡೋದ್ರಲ್ಲಿ ಎಷ್ಟು ಘಮ ಘಮ ಅನ್ನುತ್ತೆ ಮನೆ, ಅದೇ ಥರನೇ ಎಷ್ಟು ಘಮ ಘಮ ಅನ್ನುತ್ತೆ ಅಂದರೆ ಫ್ರೆಂಡ್ಸ್ ನಿಜವಾಗ್ಲೂ. ಹಾಗೆಯೇ 101% ಕೂಡ ಇದು ವರ್ಕ್ ಆಗೇ ಆಗುತ್ತೆ. ನಾನು ನೋಡಿ ಅರ್ಧ kg ಮಾಡಿರೋದ್ರಿಂದ ನನಗೆ ಇಷ್ಟು ಎಣ್ಣೆ ಸಿಕ್ತು. ಇದೊಂದು ಬಾಟ್ಲಾಗಿ ಇನ್ನೊಂದು ಸ್ವಲ್ಪ ಆಯಿತು ಅದು ಅಷ್ಟೇನೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you friends, bye bye.